ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದಾರ್ರಿ? ನಾನು ಕೂಡ ಆರಾಮದೀನಿ ರೀ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಈರುಳ್ಳಿ ತಪ್ಪಲ್ ಪಲ್ಯ ರೀ ಯಾವ ಥರ ಮಾಡೋದಂತೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೇನೆ ರೀ. ಡಿಫ್ರೆಂಟ್ ಆಗೈತಿ ಮತ್ತು ಹಂಗೆ ಭಾಳ ಮಸ್ತ್ ಕೂಡ ಐತ್ರಿ. ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ ಹೆಂಗೆ ಮಾಡೇನಂತೆ ತೋರಿಸ್ತೇನೆ ರೀ. ಇವಾಗ ಒಂದು ಪಾತ್ರೆ ಇಟ್ಟೇನಿ ರೀ. ಇದಕ್ಕೆ ಅಡುಗೆ ಎಣ್ಣೆ ಹಾಕಾಕತ್ತೇನಿ. ಪಲ್ಯ ಯಾವುದೇ ಪಲ್ಯ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ರೀ ಎಣ್ಣೆ ಜಾಸ್ತಿನ ಹಾಕುತ್ ಬರ್ರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ರೀ ಎರಡೂ ಸ್ವಲ್ಪ ಚಟ್ಪಟ್ ಅನ್ನಲ್ರಿ. ಅಂದ ನಂತರ ಸ್ವಲ್ಪ ರೀ ಕರಿಬೇವು ಹಾಕಾಕತ್ತೇನಿ. ಕರಿಬೇವು ಹಾಕಿದ ನಂತರ ಇದಕ್ಕೆ ನಾನು ಒಂದು ಸಣ್ಣದ ಈರುಳ್ಳಿ ಮತ್ತು ಒಂದು ಎರಡು ಹಸಿ ಮೆಣಸಿನ್ಕಾಯಿ ಹಾಕೇನಿ. ನಾನು ಇಲ್ಲಿ ಈರುಳ್ಳಿನ ಸ್ವಲ್ಪ ಹಾಕೇನಿ, ನೀವು ಜಾಸ್ತಿ ಕೂಡ ಹಾಕೋಬೋದ್ರು. ಯಾಕಂದ್ರೆ ಈರುಳ್ಳಿ ಗಡ್ಡೆ ಈರುಳ್ಳಿ ಪಲ್ಯ ಏನಿತ್ತಿರಲ್ಲ ಅದ್ರೊಳಗೆ ಬೇರೆ ಸಣ್ಣ ಸಣ್ಣ ಇದಾವ್ರಿ, ಅದನ್ನು ಕೂಡ ನಾನು ಈರುಳ್ಳಿ ಕಟ್ ಮಾಡೀನಿ. ಹಾಗಾಗಿ ಇದಕ್ಕೆ ಒಗ್ಗರಣೆಗೆ ಸ್ವಲ್ಪ ಹಾಕಾಕತ್ತೀನಿ. ಇವ ಏನಾಗ್ಬೇಕ್ರಿ, ಚೆನ್ನಾಗಿದೆ ಫ್ರೈ ಆಗ್ಬೇಕ್ರಿ. ಆಮೇಲೆ ನೋಡ್ರಿ ಒಂದು ಐದಾರು ಬೆಳ್ಳುಳ್ಳಿ ರೀ ಕುಟ್ಟಿ ಕಶಿಂಗ ಹಾಕೇನಿ. ಪಲ್ಯಗ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನ ಹಾಕ್ಬೇಕ್ರಿ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀವ್ರಲ್ಲ ಅಷ್ಟು ರುಚಿ ಹೆಚ್ಚಿರ್ತೈತಿ ಮತ್ತು ಸ್ಮೆಲ್ ಕೂಡ ಚೆನ್ನಾಗಿರ್ತೈತಿ. ಹಂಗೆ ಆರೋಗ್ಯ ಕೂಡ ಒಳ್ಳೇದ್ರಿ. ಇದು ನೋಡ್ರಿ ಎಲ್ಲ ಚೆನ್ನಾಗೀಗ ಫ್ರೈ ಆಗೈತಿ. ಇದಕ್ಕೆ ನಾನು ಈರುಳ್ಳಿ ಪಲ್ಯ ಏನು ಮಾಡೇನಂದ್ರೆ ಸಣ್ಣದಾಗಿ ಕಟ್ ಮಾಡಿ ಚೆನ್ನಾಗಿ ತೊಳೆದು ಬಿಟ್ಟ ಹಾಕಾಕತ್ತೇನಿ. ಎಷ್ಟು ಆಗ್ತೈತಿಲ್ಲ ಅಷ್ಟು ಚಿಕ್ಕದಾಗಿನ ಕಟ್ ಮಾಡಬೇಕು. ಇದಕ್ಕೆ ನೀರು ಹಾಕುವಂಥ ಏನು ಅವಶ್ಯಕತೆ ಇಲ್ಲರಿ. ಈರುಳ್ಳಿ ಪಲ್ಯ ಎಲ್ಲಿ ಇರ್ತೈತಿಲ್ಲ ಅದರಲ್ಲಿ ನೀರಿನ ಅಂಶ ಸಾಕಷ್ಟು ಇರ್ತೈತ್ರಿ. ನೀವು ಚೆನ್ನಾಗಿ ತೊಳೆದ್ಬಿಟ್ಟು ಪಲ್ಯ ಅಷ್ಟೇ ಇದಕ್ಕೆ ಹಾಕಿಬಿಡ್ರಿ. ಇದೇನಾಗ್ಬೇಕಂದ್ರೆ ಈಗ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಈಗ ನೋಡಾಕ ಭಾಳ ಕಾಣಕತ್ತೈತ್ರಲ್ಲ, ಈಗ ಎಣ್ಣೆಯಾಗ ಏನಾರ ನಾವು ಸ್ವಲ್ಪ ಫ್ರೈ ಮಾಡಿದ್ವಲ್ಲ ಪೂರಾ ಕರಿಗೆ ಇಷ್ಟ ಅಂದ್ರೆ ಇಷ್ಟ ಜರಾಸ ಆಗ್ತೈತ್ರಿ. ಈಗ ನೋಡ್ರಿ ಎಲ್ಲ ಚಂದ ಇದನ್ನ ಫ್ರೈ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ನೋಡ್ರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತ್ರಿ. ಈಗ ನೋಡ್ಬೋದು ನೀವು ಎಣ್ಣೆಯಲ್ಲಿ ಎಷ್ಟು ಫ್ರೈ ಮಾಡ್ತಿರ್ಲ ಅಷ್ಟು ಕಡಿಮೆ ಹಾಕೋತನ ಬರ್ತೈತಿ. ಇದಕ್ಕೆ ಸ್ವಲ್ಪ ಏನು ಮಾಡೋಣ್ರಿ, ಈಗ ಪ್ಲೇಟ್ ಮೇಲ್ಗಡೆ ಮುಚ್ಚಿಡೋನು ರೀ. ಗ್ಯಾಸ್ ಉರಿ ಸಣ್ಣ ಇರಲ್ರಿ, ಭಾಳ ಜೋರು ಇಡಬೇಡ್ರಿ. ಅವಾಗ ಪಲ್ಯ ಚೆನ್ನಾಗಿ ಫ್ರೈ ಕೂಡ ಆಗ್ತೈತಿ ಮತ್ತು ಚೆನ್ನಾಗಿ ಬೇಯ್ತೈತಿ ಕೂಡ ರೀ. ನೋಡ್ರಿ ಈಗ ಸ್ವಲ್ಪ ಎಲ್ಲ ಚೆನ್ನಾಗಿ ಮತ್ತೊಂದ್ಸಲಿ ಮಿಕ್ಸ್ ಮಾಡೋನು. ಈರುಳ್ಳಿ ಪಲ್ಯ ರೀ ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಕೂಡ ಮಾಡಿರಿ. ಇವಾಗ ನೋಡ್ರಿ ಎಲ್ಲ ಚೆನ್ನಾಗಿ ಫ್ರೈ ಕೂಡ ಆಗೈತಿ. ಇದಕ್ಕೆ ಸ್ವಲ್ಪ ಮಸಾಲೆಗಳನ್ನು ಜರ ಹಾಕೋನು ರೀ. ಇವಾಗ ನಾವು ಹಸಿ ಮೆಣಸಿನ್ಕಾಯಿ ಬೇರೆ ಹಾಕೇವಿ. ಖಾರ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಸ್ವಲ್ಪ ಖಾರ ಕೂಡ ಹಾಕ್ರಿ. ಅಂದ್ರೆ ಚಿಲ್ಲಿ ಪೌಡರ್ ಒಂದು ಸ್ವಲ್ಪ ಹಾಕ್ರಿ, ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಬೇರೆ ಹಾಕೇವು ನಾವೀಗ. ಸ್ವಲ್ಪ ನೋಡ್ರಿ ಅರ್ಶಿಣ ಪುಡಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸ್ವಲ್ಪ ಅರ್ಶಿಣ ಪುಡಿ ಹಾಕೇನಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ರೀ ಗರಂ ಮಸಾಲ, ಸ್ವಲ್ಪ ರೀ ಗರಂ ಮಸಾಲ ಮತ್ತು ಹಂಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್. ಇಷ್ಟು ಏನು ಮಾಡೇನಿ ಈಗ ಹಾಕೇನ್ರಿ. ಇದನ್ನ ಏನು ಮಾಡೋನು ರೀ, ಈಗ ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಬೇರೆ ಹಾಕ್ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಇವಾಗಲೇನ ಹಾಕ್ಬೇಕ್ರಿ. ನೀವು ಪೈಲ ಹಾಕಿರಿ ಅಂದ್ರೆ ಅವಾಗ ಭಾಳ ಕಾಣಿಸ್ತೈತ್ರಲ್ಲ ಪಲ್ಯ, ಆವಾಗ ಉಪ್ಪು ಹೆಚ್ಚು ಕಮ್ಮಿ ಆಗ್ತೈತಿ. ಹಾಗಾಗಿ ಎಲ್ಲ ಪೂರ್ತಿ ಚೆನ್ನಾಗಿ ಫ್ರೈ ಆದ ನಂತರ ಈ ಟೈಮ್ದಾಗ ನೀವು ಉಪ್ಪನ್ನು ಹಾಕ್ರಿ.
ಈಗ ನೋಡ್ರಿ, ಎಲ್ಲ ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ. ಅದೆಲ್ಲ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋರಿ. ಹಂಗೆ ಎಣ್ಣೆಗೂ ಕೂಡ ಒಂದು ಸ್ವಲ್ಪ ಮಸಾಲೆ ಫ್ರೈ ಆಗ್ತೈತಿ ನೋಡ್ರಿ. ಚಂದ ಇದನ್ನೆಲ್ಲ ಮಿಕ್ಸ್ ಮಾಡಿರಿ. ಇದಕ್ಕೆ ಇನ್ನೂ ಒಂದು ಪದಾರ್ಥ ಹಾಕ್ಬೇಕ್ರಿ. ಅದೇನಂದ್ರೆ ಕಡಲೆ ಹಿಟ್ಟು ರೀ. ಒಂದು ಟೀ ಸ್ಪೂನ್ ಆಗುವಷ್ಟು ನೀವು ಇಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಬೇಕು. ಕಡಲೆ ಹಿಟ್ಟು ಹಾಕೋದ್ರಿಂದ ಈರುಳ್ಳಿ ಪಲ್ಯ ರೀ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಇದನ್ನು ಕೂಡ ನೋಡ್ರಿ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋರಿ. ಎಷ್ಟು ಚಂದ ಮಿಕ್ಸ್ ಮಾಡ್ಕೋತೀರಲ್ಲ ಅಷ್ಟು ಕಡಲೆ ಹಿಟ್ಟು ಎಲ್ಲ ಕಡೆ ಚೆನ್ನಾಗಿ ಹೊಂದ್ಕೋತೈತ್ರಿ ಅದ. ಇದು ಹಿಟ್ಟು ಕೂಡ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ ಚೆನ್ನಾಗಿ ನೋಡ್ರಿ. ಈ ಥರ ಎಲ್ಲ ನೀಟಾಗಿ ನೀವು ಮಿಕ್ಸ್ ಮಾಡ್ಕೋರಿ. ಈ ಥರ ನೀವು ಮಾಡಿ ನೋಡ್ರಿ, ಖಂಡಿತ ನಿಮ್ಗೆ ಇಷ್ಟ ಆಗ್ತೈತ್ರಿ. ಭಾಳ ಟೇಸ್ಟ್ ನಿಮ್ಗೆ ಖರೆ ಹೇಳ್ತೀನಿ ರೀ, ಟೇಸ್ಟ್ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ನಾ ಹೆಂಗೆ ತೋರ್ಸೇನ್ರಲ್ಲ ನೀವು ಕೂಡ ಹಂಗೆ ಮಾಡಿ ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಏನು ಮಾಡೋಣ್ರಿ, ಈಗ ಪ್ಲೇಟ ಮೇಲ್ಗಡೆ ಒಂದು ಸ್ವಲ್ಪ ಏನು ಮಾಡೋಣ್ರಿ, ಮುಚ್ಚಿಡೋಣ ರೀ ಅಷ್ಟೇ ರೀ. ಒಂದು ಒಂದು ಅರ್ಧ ನಿಮಿಷ ನೋಡ್ರಿ. ಇವಾಗ ಒಂದು ಅರ್ಧ ನಿಮಿಷ ಆದ ನಂತರ ನಾನು ನಿಮ್ಗೆ ತೆಗೆದು ತೋರ್ಸಾಕತ್ತೀನಿ ರೀ. ಯಾಕಂದ್ರೆ ಎಲ್ಲ ಹಿಟ್ಟು ಚೆನ್ನಾಗಿ ಅದ ಪಲ್ಯ ಜೊತೆ ಹೊಂದ್ಕೋಬೇಕ್ರಿ. ಮತ್ತು ಸ್ವಲ್ಪ ಹವೆಯಲ್ಲಿ ಸ್ವಲ್ಪ ಕುದ್ದಂಗೆ ಆಗಿರ್ತೈತ್ರಿ ಹಿಟ್ಟು ಕೂಡ. ನೋಡ್ರಿ ಎಲ್ಲ ರೆಡಿ ಐತ್ರಿ, ಭಾಳ ಮಸ್ತ್ ಇರ್ತೈತ್ರಿ. ಟ್ರೈ ಮಾಡಿರಿ. ಈ ಪಲ್ಯ ರೀ ರೊಟ್ಟಿ ಚಪಾತಿ ಎರಡದಕ್ಕೂ ಹಾಗೆ ಅನ್ನಕ್ಕೂ ಕೂಡ ರೀ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಹಂಗೆ ವಿಡಿಯೋಗೂ ಕೂಡ ಲೈಕ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಾದ್ರೆ ಕಮೆಂಟ್ ಕೂಡ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.